karnatakada ಎಲ್ಲ ಸ್ಪರ್ಧಾಂತರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಾಕಷ್ಟು ಹೋರಾಟಗಳ ನಂತರ ಮುಂದೇನು ಅನ್ನುವಂಥ ಒಂದು ಪ್ರಶ್ನೆ ಎದುರಾಗಿದೆ. ಯಾಕಂತಂದ್ರೆ ನೀವು ಎಷ್ಟೇ ಹೋರಾಟ ಮಾಡ್ರಿ, ನೀವು ಎಷ್ಟೇ ಪ್ರೊಟೆಸ್ಟ್ ಏನೇ ಮಾಡಿದ್ರು ಅದು ಏನಪ್ಪಾ ಅಂದ್ರೆ ನಮ್ಗೆ ಯಾವುದೇ ರೀತಿ ವ್ಯತ್ಯಾಸ ಕಾಣೋದಿಲ್ಲ. ನಮ್ಮ ಒಂದು ಇಂಟೆನ್ಷನು ಸ್ಪಷ್ಟವಾಗಿದೆ. ನಾವು ನೇಮಕಾತಿಯನ್ನ ಮಾಡೋದಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ಸರ್ಕಾರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸ್ನೇಹಿತರೆ, ಹೋರಾಟಗಳು ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಸ್ವಜನ ಪಕ್ಷಪಾತ, ನಾವಷ್ಟೇ ಏನಪ್ಪಾ ಅಂದ್ರೆ ಬೆಳೆಯುವಂಥದ್ದು ಅಥವಾ ಎಲ್ಲ ನಮ್ಮಿಂದನೇ ಅಂತಂದ್ರೆ ಯಾವುದೇ ಕಾರಣಕ್ಕೂ ಹೋರಾಟಗಳು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ನಾಯಕರೇ. ಪ್ರತಿಯೊಬ್ಬ ಅಭ್ಯರ್ಥಿಯ ಇಂಟೆನ್ಷನ್, ಉದ್ದೇಶ ಇಷ್ಟೇ, ನೇಮಕಾತಿ ಆಗ್ಬೇಕಾಗಿದೆ. ಯಾವುದೋ ಒಂದು ನಾನು ಲೀಡರ್ ಆಗ್ತೀನಿ ಅಥವಾ ನಾವೊಂದು ಮುಂದೆ ಬಂದು ಗುರ್ತಿಸ್ಕೊಳ್ತೀನಿ ಅಂತ ಗುರ್ತಿಸ್ಕೋಬೇಕು ಅನ್ನುವಂಥ ಇಂಟೆನ್ಷನ್ ಇದ್ರೆ ಹೋರಾಟಗಳು ಯಶಸ್ವಿ ಅಥವಾ ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಸಾಕಷ್ಟು ಹೋರಾಟಗಳನ್ನ ನಾವೆಲ್ಲ ಮಾಡಿದ್ದೀವಿ. ಅದರಿಂದ ರಿಸಲ್ಟ್ ಏನು? ಶೂನ್ಯ. ಹಾಗಾದ್ರೆ ಯಾವ ರೀತಿ ಹೋರಾಟಗಳನ್ನ ಮಾಡಬೇಕು, ಏನ್ ಇಂಟೆನ್ಷನ್ ಇಟ್ಕೊಂಡು ಏನಪ್ಪಾ ಅಂದ್ರೆ ನಾವು ಪ್ರೊಟೆಸ್ಟ್ ಮಾಡಬೇಕು ಅನ್ನುವಂಥದ್ದನ್ನ ನಾವೆಲ್ಲ ಏನಪ್ಪಾ ಅಂದ್ರೆ ಚರ್ಚೆ ಮಾಡಬೇಕಾಗಿದೆ. ಎಷ್ಟೊಂದು ಹೋರಾಟಗಳು ಮಾಡಿದ್ರು ಅದರಿಂದ ಏನಪ್ಪಾ ಅಂದ್ರೆ ರಿಸಲ್ಟ್ಗಳು ಶೂನ್ಯ. ಈ ಉದ್ದೇಶ ಇಷ್ಟೇ ಸ್ನೇಹಿತರೆ, ಅಲ್ಲಿ ಸ್ವಜನ ಪಕ್ಷಪಾತ ಇದೆ, ಹಿತಾಸಕ್ತಿ ಇದೆ. ಆಮೇಲೆ ಇಲ್ಲಿ ನಾವೇ ಬೆಳಿಬೇಕು ಅಥವಾ ನಮ್ಮಿಂದನೇ ಎಲ್ಲ ಅನ್ನುವಂಥ ಇಂಟೆನ್ಷನ್ ಇದ್ರೆ, ಅಥವಾ ಯಾರೋ ಒಂದು ವ್ಯಕ್ತಿಗಳಿಗೆ ನಾವು ಮಾರು ಹೋಗ್ತೀವಿ ಅಂತಂದ್ರೆ ಯಶಸ್ವಿ ಆಗಲಿಕ್ಕೆ ಸಾಧ್ಯನಾ? ಇಲ್ಲ. ಸರ್ಕಾರ ಇಂಥವುಗಳನ್ನೆಲ್ಲ ಏನಪ್ಪಾ ಅಂದ್ರೆ ಬಳಕೆ ಮಾಡ್ಕೋತಾ ಇದೆ. ನಮ್ಮಲ್ಲಿ ಏನಪ್ಪಾ ಅಂದ್ರೆ ಒಗ್ಗಟ್ಟಿಲ್ಲ. ಒಗ್ಗಟ್ಟನ್ನು ನಾವೆಲ್ಲ ತೋರಿಸ್ಬೇಕಾಗಿದೆ, ಆದ್ರೆ ಒಗ್ಗಟ್ಟಿಲ್ಲ. ಅಲ್ಲಿ ಏಕ ವ್ಯಕ್ತಿ, ಸ್ವಜನ ಪಕ್ಷಪಾತ ಈ ರೀತಿ ಇದ್ರೆ ಒಗ್ಗಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಬಹಳಷ್ಟು ಕುಲಂಕುಷವಾಗಿ ನಾವೆಲ್ಲ ಚರ್ಚೆ ಮಾಡಬೇಕು, ಮಾಡಿದ್ದೀವಿ. ಇವತ್ತು ಸುಮಾರು ವಿಚಾರಗಳನ್ನ ಇವತ್ತು ಚರ್ಚೆ ಮಾಡಿದ್ದೀವಿ. ಮುಂದೆ ನಾವೇನ್ ಮಾಡಬೇಕು? ಹೀಗಾದ್ರೆ ಸರ್ಕಾರ 2027ಕ್ಕೆ ಲಾಸ್ಟ್ ಕೊನೆಯ ಅವಧಿಯಲ್ಲಿ ಇನ್ನೇನು 6 ತಿಂಗಳು ಇರಾಕಲ್ಲೇ ನೇಮಕಾತಿ ಮಾಡುತ್ತೆ, ಸುರಿಮಳೆ ಮಾಡುತ್ತೆ. ಬಟ್ ಆ ನೇಮಕಾತಿಗಳು ಯಾರಿಗೆ ಬೇಕಾಗಿದೆ ಸ್ನೇಹಿತರೆ? ಸಾಕಷ್ಟು ಜನರದ್ದು ವಯೋಮಿತಿ ಮೀರ್ತಾ ಇದೆ. ವೈಯಕ್ತಿಕ ಪ್ರಾಬ್ಲಮ್ಸ್ಗಳು ಏನಪ್ಪಾ ಅಂದ್ರೆ ಸುಮಾರಿದೆ.
ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಇಂಥ 108 ಸಮಸ್ಯೆಗಳನ್ನ ನಾವು ಸ್ಪರ್ಧಾರ್ಥಿಗಳಲ್ಲಿ ಕಾಣ್ತೀವಿ. ಆದರೆ ನಮ್ಮೆಲ್ಲ ಒಂದು ಸ್ಟೂಡೆಂಟ್ ಪವರ್ ಏನನ್ನೋದು ತೋರಿಸ್ಬೇಕಾಗಿದೆ. ಅದಕ್ಕೆ ಇವತ್ತು ತುಂಬ ವಿಚಾರಗಳನ್ನ ನಾವು ಏನೇನಾಗ್ತಿದೆ ಅಂತೇಳಿ ಒಂದಿಷ್ಟು ಅಧಿಕಾರಿಗಳು, ಒಂದಿಷ್ಟು ವ್ಯಕ್ತಿಗಳನ್ನ ನಾವೆಲ್ಲ ಇವತ್ತು ಚರ್ಚೆ ಮಾಡಿದಾಗ ನೋಡಿ, ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಸ್ಟೂಡೆಂಟು ಒಗ್ಗಟ್ಟಿನಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ನೀವು ಪ್ರೊಟೆಸ್ಟ್ ಮಾಡಬೇಕು. ಅದು ಬೇರೆ ಬೇರೆ ಪ್ರೊಟೆಸ್ಟ್ ಮಾಡ್ತಕ್ಕಂಥ ರೀತಿಗಳು ಬೇರೆ ಬೇರೆ ಆಗಿರ್ಬೇಕು. ಅಂದಾಗ ಈ ಸರ್ಕಾರ ನೇಮಕಾತಿ ಮಾಡಲಿಕ್ಕೆ ಮುಂದೆ ಬರುತ್ತೆ. ನೀವೇನಾದರೂ ನೇಮಕಾತಿ ಈ ಪ್ರೊಟೆಸ್ಟ್ ಮಾಡಲಿಲ್ಲ, ನಿಮ್ಮಲ್ಲಿ ಹೊಂದಾಣಿಕೆ ಇರಲಿಲ್ಲ, ಅಥವಾ ನಿಮ್ಮಲ್ಲಿ ಸ್ವಜನ ಪಕ್ಷಪಾತ ಇತ್ತು, ಅಥವಾ ನಾನೇ ಬೆಳಿಬೇಕು ಅನ್ನುವಂಥ ಇಂಟೆನ್ಷನ್ ಏನಾದರೂ ಇದ್ರೆ, ಸೊ ಇನ್ನು ಲಾಸ್ಟ್ ಕೊನೆಯದಲ್ಲಿ 6 ತಿಂಗಳು ಇರುತ್ತೆ ನೋಡಿ, ಆ ಸಮಯದಲ್ಲಿ ಏನಪ್ಪಾ ಅಂದ್ರೆ ನೇಮಕಾತಿ ಮಾಡ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಏನಪ್ಪಾ ಅಂದ್ರೆ ಹೋಗಿರುತ್ತೆ. ಅವಾಗ ತಗೊಂಡು ಏನ್ ಮಾಡೋರು ನೀವು ಅಂತ ಹೇಳಿ ಇವತ್ತು ವಿಚಾರಗಳು ಬಂದ್ಬಿಟ್ಟು ಸ್ನೇಹಿತರೆ, ಹಾಗಾದ್ರೆ ಮುಂದೇನು ಏನ್ ಮಾಡಬೇಕು ಅನ್ನುವಂಥ ವಿಚಾರ ಬಂದಿದೆ. ಸೊ ಇಲ್ಲಿ ಸಾಕಷ್ಟು ಚರ್ಚೆಗಳನ್ನ ಮಾಡಬೇಕಾಗಿದೆ. ಸೊ ಕೇವಲ ಲಕ್ಷ್ಮೀಕಾಂತ ಬೆಳಿಬೇಕು ಅಥವಾ ಲಕ್ಷ್ಮೀಕಾಂತ ದೊಡ್ಡವನಾಗಬೇಕು ಅನ್ನುವಂಥದ್ದಲ್ಲ, ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನೇಮಕಾತಿಗಳು ಆಗ್ಬೇಕಾಗಿದೆ. ವಿಚಾರವನ್ನ ಹಂಗೆ ಏನ್ ಪಾತ್ರ ಜೀವಂತವಾಗಿಡುವುದಲ್ಲ, ಅವುಗಳನ್ನ ಪರಿಹಾರ ಮಾಡಬೇಕಾಗಿದೆ. ಹೌದಾ ಸ್ನೇಹಿತರೆ? ಈಗ ಆಲ್ರೆಡಿ ನಮ್ಮ ಒಂದು ನಾವು ಹಿಡಿದಿರ್ತಕ್ಕಂಥ ಕೆಲಸ ನಿಮಗೆಲ್ಲ ತುಂಬಾ ಗೊತ್ತಿದೆ. ಒಂದು TET ಮಾಡಬೇಕಾಗಿತ್ತು. TET ಮಾಡಬೇಕಾಗಿತ್ತು ಅಂದ್ರೆ ಇಲಾಖೆ ಅದ್ರ ಕಡೆ ಗಮನ ನಾವು ಮಾಡೋದಿಲ್ಲ ಅಂತಂದ್ರು. ಸೊ ಒಂದು 7-8 ತಿಂಗಳ ಕಾಲ ಅದರ ಹಿಂದೆ ಬಿದ್ದು TET ಅನ್ನ ಮಾಡಿಸಿದ್ವಿ. ಸುಮಾರು ಜನರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಅದಾದ್ಮೇಲೆ ನಾವೇನ್ ಮಾಡಿದ್ವಿ, ಮತ್ತೆ ಒಂದು ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಇತ್ತು. ಟೀಚರ್ಸ್ ನೇಮಕಾತಿಯಲ್ಲಿ ಈ ಬ್ಯಾಕ್ ಎಂಡ್ ಸ್ಕೋರ್ಗಳನ್ನ ಹಿಡ್ತಾ ಇದ್ರು, ಕನ್ಸಿಡರ್ ಮಾಡ್ತಾ ಇದ್ರು. ಅದಕ್ಕೆ ಸರಿಸುಮಾರು 2.5 ವರ್ಷಗಳ ಕಾಲ ನಿರಂತರವಾಗಿ ಅಧಿಕಾರಿಗಳ ಬೆನ್ನಿಂದ ಬಿದ್ದು, ಆಮೇಲೆ ಮಿನಿಸ್ಟರ್ಗಳನ್ನ ಕಾಲಿಡಿದು, MLCಗಳನ್ನ ಕಾಲಿಡಿದು, ಯಾರ್ಯಾರಿಗೋ ಏನ್ ಪಾತ್ರ ಸಲಹೆ ಮಾಡೋದು, ಅದರ ಅಂತಿಮವಾಗಿ ಏನ್ ಪಾತ್ರ ಡ್ರಾಫ್ಟ್ ಅಲ್ಲಿ ಬಂದಿದೆ, ಓನ್ಲಿ 10% ಬ್ಯಾಕಪ್ ಸ್ಕೋರ್ ಅಂತೆ. ಸ್ನೇಹಿತರೆ, ಇಲ್ಲಿ ನಾವು ಹೋಗಿ ಶೋ ಅನ್ನ ಕೊಡುವಂಥದ್ದಾಗಬಾರ್ದು, ಬಿಲ್ಡಪ್ ಅನ್ನ ತೋರಿಸುವಂಥದ್ದಾಗಬಾರ್ದು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಲಕ್ಷಾಂತರ ಅಭ್ಯರ್ಥಿಗಳು ಏನ್ ಪಾತ್ರ ಇವ್ರು ಮಾಡ್ತಾರ, ಇವ್ರ ಸಂಘಟನೆಯಿಂದ ಮಾಡತ್ತೆ ಆಗತ್ತೆ ಅಂತೇಳಿ ಭರವಸೆಯನ್ನೇ ಇಟ್ಟಿರ್ತಾರೆ. ಆ ಭರವಸೆಗೆ ಏನ್ ಪಾತ್ರ ಯಾವುದೇ ಕಾರಣಕ್ಕೂ ಧಕ್ಕೆ ಆಗಬಾರ್ದು ಅಷ್ಟೇ. ಇಲ್ಲಿ ಯಾರು ಲೀಡರ್ ಆಗ್ಬೇಕಂತೇನು ಏನು ಯಾರ್ದು ಇಂಟೆನ್ಷನ್ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರ್ದು ಈ ಲೀಡರ್ ಆಗ್ಬೇಕು ಅಥವಾ ಗುರುತಿಸ್ಕೋಬೇಕು ಅನ್ನುವಂತ ಇಂಟೆನ್ಷನ್ ಇದ್ರೆ ಹೋರಾಟನ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ಸ್ಟೂಡೆಂಟ್ಗಳನ್ನ ಕರ್ಕೊಂಡ್ಬಂದು ಧಾರವಾಡದಿಂದನೋ ವಿಜಯಪುರದಿಂದನೋ ಕಲಬುರಗಿಯಿಂದನೋ ಪಾಪ ಒಂದ್ಸಲ ಬರ್ಬೇಕಾದ್ರೆ ಎಷ್ಟೊಂದು ಖರ್ಚಾಗತ್ತೆ. ನಮ್ಮ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡು ಬಂದಿರ್ತಾರೆ.
ಏನೋ ಒಂದು ನಮಗೆ ಪರಿಹಾರ ಸಿಗುತ್ತೆ ಅಂತೇಳಿ. ಅದಕ್ಕೆ ಸಮಸ್ಯೆನ ಹಂಗೆ ಜೀವಂತ ಇಟ್ಟುಕೊಂಡ್ರೆ ಯಾವ ಪ್ರಾಬ್ಲಮ್ಸ್ಗಳು ಕ್ಲಿಯರ್ ಆಗ್ತಾವೆ ಹೇಳ್ರಿ. ಪ್ರತಿದಿನ ಬರ್ರಿಪ್ಪ ಬರ್ರಿಪ್ಪ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಬನ್ನಿ ಬನ್ನಿ ಅಂತಂದ್ರೆ ಸಾಧ್ಯ ಆಗಲ್ಲ, ಯಶಸ್ವಿ ಆಗಲ್ಲ ಹೋರಾಟಗಳು. ಸೊ ಮಾಡಿದರೆ ಒಂದು ಏನಪ್ಪಾ ಅಂದ್ರೆ ಚೆನ್ನಾಗಿ ಒಂದೆಲ್ಲರೂ ಒಗ್ಗಟ್ಟಿನಿಂದ ಮಾಡಬೇಕಾಗತ್ತೆ. ಒಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಹೆಂಗೆ ಬಿಸಿ ಮುಟ್ಟಿಸ್ಬೇಕು ಅಂತಂದ್ರೆ ಸರ್ಕಾರನ ಸ್ಥಗಿತಗೊಳ್ಬೇಕು. ಆ ರೀತಿ ಏನಪ್ಪಾ ಅಂದ್ರೆ ಮಾಡಿದ್ರೆ ಪ್ಲಾನ್ ಮಾಡ್ಬೇಕಾಗತ್ತೆ. ಹೌದಾ ಸ್ನೇಹಿತರೆ? ನಾವು ಏನಾದರೂ ಎಚ್ಚೆತ್ಕೊಳ್ಳಿಲ್ಲ, ಹಿಂಗೆ ಬಿಟ್ಟಿವಿ ಅಂತಂದ್ರೆ ಯಾರು ಏನೇ ಹೋರಾಟ ಮಾಡ್ರು, ಎಷ್ಟೇ ಹೋರಾಟ ಮಾಡ್ರು ಗೊತ್ತಿದೆಯಲ್ಲ ನಿಮಗೆ, 2027ಕ್ಕೆ ಬನ್ನಿ ನಾವು ಕಾಲ್ಫರ್ ಮಾಡ್ತೀವಿ ಅಂತೇಳಿ ಸರ್ಕಾರನೇ ಹೇಳುತ್ತೆ. ಆವಾಗ ಸಾಕಷ್ಟು ಹುದ್ದೆಗಳು ಕಾಲ್ಫರ್ಮ್ ಆಗುತ್ತೆ. ಅವತ್ತೊಂದು ಏನು ಮಾಡೋದು? ಅದಕ್ಕೆ ಒಂದೇನಾದರೂ ಎಲ್ಲರೂ ಒಗ್ಗಟ್ಟಿನಿಂದ ಏನಾದರೂ ಒಂದು ಬಲ ಪ್ರದರ್ಶನ ನಾವು ಮಾಡಬೇಕು ಅಂತೇಳಿ ಒಂದು ನಿರ್ಧಾರವನ್ನು, ಡಿಸಿಷನ್ನ ಮಾಡಿದ್ದೀವಿ ಸ್ನೇಹಿತರೆ. ಯಾಕಂತಂದ್ರೆ ಹಿಂಗೆ ಸುಮ್ಮನೆ ಬಿಟ್ಟರೆ ಯಾವ ನೇಮಕಾತಿಗಳು ಆಗೋದಿಲ್ಲ, ಯಾವ ಪ್ರಾಬ್ಲಮ್ಸು ಸಾಲ್ವ್ ಆಗೋದಿಲ್ಲ. ಸುಮ್ಮನೆ ಏನು ಬೇಡ, ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಏನಾಗಿದೆ ಸೀಮಿತಗೊಳ್ತಾ ಇದೆ. ಇಲ್ಲಿ ಬರೇ ಶಾಂತಿಯುತವಾಗಿ ಇರ್ತಕ್ಕಂಥ ಹೋರಾಟ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಶಸ್ವಿ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅದು. ಸೊ ಅದಕ್ಕೆ ಮುಂದಿನ ಒಂದು ದಿನಗಳಲ್ಲಿ ತಮ್ಮೆಲ್ಲರಿಗೂ ಈ ಹೋರಾಟದ ರೂಪುರೇಷೆಗಳು, ಹೋರಾಟ ಅನ್ನೋಕ್ಕಿಂತ ಪ್ರತಿಯೊಬ್ಬ ವ್ಯಕ್ತಿ ನಾಯಕನಾಗಿ ಮುಂದೆ ಬಂದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥ ಒಂದು ಭಾವನೆಯನ್ನ ಏನಪ್ಪಾ ಅಂದ್ರೆ ಎಲ್ಲರೂ ಬೆಳೆಸ್ಕೋಬೇಕು. ಅಂದಾಗ ಏನಪ್ಪಾ ಅಂದ್ರೆ ನಿಮ್ಮ ಎಲ್ಲ ಭವಿಷ್ಯಗಳನ್ನ, ನಮ್ಮ ನಿಮ್ಮ ಎಲ್ಲ ಭವಿಷ್ಯಗಳನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಸ್ನೇಹಿತರೆ, ತಾವೆಲ್ಲ ಮುಂದಿನ ಒಂದು ದೊಡ್ಡ ಹೋರಾಟಕ್ಕೆ ತಾವೆಲ್ಲ ರೆಡಿ ಆಗ್ರಿ. ಅಪ್ಕಮಿಂಗ್ ನಿಮ್ಗೆ ಏನಪ್ಪಾ ಅಂದ್ರೆ ಈ ಹೋರಾಟದ ರೂಪುರೇಷೆಗಳನ್ನ ತಿಳಿಸ್ತೀವಿ. ಆದರೆ ಇದು ಹೋರಾಟ ಅಂತೇಳಿ ಆಗಲ್ಲ. ಇನ್ನು ಮುಂದೆ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಸರ್ಕಾರದ ವಿರುದ್ಧ ನಾವು ಕೆಚ್ಚೆದೆಯಿಂದ ಯಾವುದೇ ಅಂಜದೆ ಅಳುಕದೆ ಕೇಸ್ಗಳು ಹಾಕ್ತಾರ ಹಾಕ್ಲಿ. ಸೊ ಅದನ್ನು ನಾವು ಏನಪ್ಪಾ ಅಂದ್ರೆ ಬಿಡಿಸ್ಕೊಂಬರಕ್ಕೂ ರೆಡಿ ಇದ್ದೀವಿ. ಅದಕ್ಕೆ ಎಲ್ಲವೂ ಏನಪ್ಪಾ ಅಂದ್ರೆ ಗಟ್ಟಿಯಾಗಿನೇ ಏನಪ್ಪಾ ಅಂದ್ರೆ ನಿಂತಾಗ ಸೊ ನಮಗೆ ಮುಂದೆ ಒಂದು ಭವಿಷ್ಯವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸೊ ಮುಂದೆ ಏನಪ್ಪಾ ಅಂದ್ರೆ ನಿಮ್ಗೆ ಮತ್ತೆ ನಾನು ಅಪ್ಡೇಟ್ ಮಾಡ್ತೀನಿ. Thank you so much.